ಇಂದು ಎಲ್ಲ ರಾಜ್ಯಗಳ ಆರೋಗ್ಯ ಇಲಾಖೆ ಸಚಿವರ ಜೊತೆ ಸಭೆಯನ್ನ ನಡೆಸಲಿದ್ದಾರೆ ಕೇಂದ್ರದ ಆರೋಗ್ಯ ಸಚಿವರು. ಕೇಂದ್ರದ ಆರೋಗ್ಯ ಇಲಾಖೆಯಿಂದ ಇವತ್ತು ಮಹತ್ವದ ಸಭೆ ನಡೆಯುತ್ತೆ. ಕೋವಿಡ್ ನಿಯಂತ್ರಿಸುವ ಬಗ್ಗೆ ಮುನ್ನೆಚ್ಚರಿಕಾ ಕ್ರಮಗಳನ್ನ ಯಾವ ರೀತಿ ತೆಗೆದುಕೊಳ್ಳಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಭಾಗಿಯಾಗ್ತಾರೆ ರಾಜ್ಯದ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರು. ದಿನೇಶ್ ಗುಂಡೂರಾವ್ ಅವರು ಈ ಸಭೆಯಲ್ಲಿ ಸದ್ಯ ರಾಜ್ಯದಲ್ಲಿರುವಂತಹ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ದೇಶದಾದ್ಯಂತ ಈಗ ಕೊರೋನಾ ಅಲರ್ಟ್ ಶುರುವಾಗಿದೆ. ಕೊರೋನಾದ ಹೊಸ ರೂಪದ ತಳಿಯ ಆತಂಕ ಶುರುವಾಗಿರುವಂತದ್ದು. ಹೀಗಾಗಿ ಆಯಾ ರಾಜ್ಯಗಳಲ್ಲಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ. ಇದರ ನಡುವೆ ಇವತ್ತು ಕೇಂದ್ರ ಆರೋಗ್ಯ ಇಲಾಖೆ ಸಭೆಯನ್ನ ನಡೆಸುತ್ತೆ. ಇದು ಮಹತ್ವದ ಸಭೆಯಾಗಿರುವಂತದ್ದು. ಕೇಂದ್ರ ಆರೋಗ್ಯ ಇಲಾಖೆಯ ಸಚಿವರು ದೇಶದ ಎಲ್ಲ ರಾಜ್ಯಗಳ ಆರೋಗ್ಯ ಸಚಿವರ ಜೊತೆ ಸಭೆಯನ್ನ ನಡೆಸ್ತಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ರಾಜ್ಯದಲ್ಲಿ ದಿನೇಶ್ ಗುಂಡೂರಾವ್ ಅವರು ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಈ ಸಭೆಯಲ್ಲಿ ಯಾವೆಲ್ಲ ವಿಚಾರಗಳನ್ನ ಚರ್ಚೆ ನಡೆಸ್ತಾರೆ ಅಂದ್ರೆ, ಸದ್ಯ ಕೋವಿಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಂಡಿದ್ದೀರಾ ರಾಜ್ಯದಲ್ಲಿ, ಜೊತೆಗೆ ಪರಿಸ್ಥಿತಿ ಹೇಗಿದೆ, ರಾಜ್ಯದಲ್ಲಿರುವಂತಹ ಕೋವಿಡ್ ಪರಿಸ್ಥಿತಿ ಹೇಗಿದೆ, ಟೆಸ್ಟಿಂಗ್ ಯಾವ ರೀತಿ ನಡೀತಾ ಇದೆ, ಜೊತೆಗೆ ಆಸ್ಪತ್ರೆಗಳಲ್ಲಿ ವ್ಯವಸ್ಥೆ ಹೇಗಿದೆ, ಈಗ ಸದ್ಯಕ್ಕೆ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಂಡಿದ್ದೀರಾ ಇಲ್ವಾ, ಕೇಂದ್ರದ ಅನುದಾನವೇನಾದ್ರೂ ಬೇಕಾಗಿದ್ಯಾ, ಕೇಂದ್ರದಿಂದ ಏನಾದ್ರೂ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಬೇಕಾ, ಅಥವಾ ರಾಜ್ಯದಲ್ಲಿಯೇ ಒಂದಿಷ್ಟು ಮಾರ್ಗಸೂಚಿಗಳನ್ನ ಏನ್ ಹಾಕೊಂಡಿದ್ದೀರಾ ಅದನ್ನೇ ಮುಂದುವರಿಸಬೇಕಾ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ನಡೆಸ್ತಾರೆ. ಪ್ರಮುಖವಾಗಿ ಈ ಕಾಣಿಸಿಕೊಂಡಿರುವಂತಹ JN.1 ತಳಿ ಏನಿದೆ, ಇದರ ತೀವ್ರತೆ ಹೇಗಿದೆ, ಇದರ ವೇಗ ಹೇಗೆ ಹರಡುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಈಗಾಗಲೇ ಸಚಿವರು. ಹೀಗಾಗಿ ಈಗ ಉದ್ಭವವಾಗಿರುವಂತಹ, ಈಗ ಉಂಟಾಗಿರುವಂತಹ ಈ ಸ್ಥಿತಿಯ ಬಗ್ಗೆ ಕೇಂದ್ರ ಸಚಿವರು ಎಲ್ಲಾ ರಾಜ್ಯದ ಆರೋಗ್ಯ ಸಚಿವರ ಜೊತೆ ಮಾತನಾಡ್ತಾರೆ, ಮಾಹಿತಿಯನ್ನ ಪಡೆದುಕೊಳ್ತಾರೆ. ಪ್ರಮುಖವಾಗಿ ರಾಜ್ಯದ ಮಟ್ಟಿಗೆ ಮಾತನಾಡೋದಾದ್ರೆ ರಾಜ್ಯ ಸರ್ಕಾರದಿಂದ ಈಗಾಗಲೇ ಒಂದಿಷ್ಟು ಗೈಡ್ಲೈನ್ಸ್ ಬಂದಿರುವಂತದ್ದು. 60 ವರ್ಷ ಮೇಲ್ಪಟ್ಟವರು ಕಡ್ಡಾಯವಾಗಿ ಮಾಸ್ಕ್ ಅನ್ನ ಧರಿಸಬೇಕು, ಜನನಿಬಿಡ ಪ್ರದೇಶಗಳಿಗೆ ಹೋಗಬಾರ್ದು, ಆಗಾಗ ಕೈಗಳನ್ನು ತೊಳೆದುಕೋಬೇಕು. ಇದರ ಜೊತೆಗೆ ಗಡಿ ಭಾಗದಲ್ಲಿ ಅಂದ್ರೆ ಈಗ ಕೇರಳದಲ್ಲಿ ಮೊದಲ ಕೇಸು ಪತ್ತೆಯಾಗಿರುವಂತದ್ದು, ಕೇರಳದಲ್ಲಿ ಒಂದಿಷ್ಟು ಆತಂಕವನ್ನ ಸೃಷ್ಟಿ ಮಾಡ್ತಾ ಇರುವಂತದ್ದು ಕೊರೋನಾ ತಳಿ. ಹೀಗಾಗಿ ಕೇರಳದಿಂದ ಬಂದು ಹೋಗುವವರ ಸಂಖ್ಯೆಯನ್ನ ಹಾಗೆ ಬಂದು ಹೋಗುವವರಿಗೆ ಟೆಸ್ಟ್ ಅನ್ನ ಹೆಚ್ಚಿಸಬೇಕಾಗುತ್ತೆ, ಟೆಸ್ಟ್ ಅನ್ನ ಮಾಡಬೇಕಾಗುತ್ತೆ. ಕೇರಳ ರಾಜ್ಯಕ್ಕೆ ಹಾಗೆ ತಮಿಳುನಾಡು ರಾಜ್ಯಕ್ಕೆ ಅಂಟಿಕೊಂಡಿರುವಂತಹ ಗಡಿ ಭಾಗದಲ್ಲಿ ಟೆಸ್ಟಿಂಗ್ ಪ್ರಮಾಣವನ್ನ ಹೆಚ್ಚಿಸಬೇಕು. ಈ ನಿಟ್ಟಿನಲ್ಲಿ ಒಂದಿಷ್ಟು ಸೂಚನೆಯನ್ನ ಕೊಟ್ಟಿರುವಂತದ್ದು ದಿನೇಶ್ ಗುಂಡೂರಾವ್ ಅವರು. ಇದಲ್ಲದೆ ರಾಜ್ಯದಾದ್ಯಂತ ಇವತ್ತಿನಿಂದ ಮತ್ತೊಂದು ಸುತ್ತಿನ ಟೆಸ್ಟಿಂಗ್ ನಡೆಯುತ್ತೆ. ಇವತ್ತು ಪ್ರತಿದಿನ 500ರಿಂದ 1000 ಟೆಸ್ಟ್ ಮಾಡಬೇಕು ಅಂತ ಪ್ಲಾನ್ ಅನ್ನ ಹಾಕೊಂಡಿರುವಂತದ್ದು. ಮುಂದೆ ಇದು ಪ್ರತಿ ದಿನಕ್ಕೆ 5,000 ಟೆಸ್ಟ್ಗಳನ್ನ ಮಾಡ್ಕೊಂಡು ಹೋಗ್ಬೇಕು. ಪ್ರತಿ ಜಿಲ್ಲೆಯಲ್ಲೂ ಕೂಡ, ಪ್ರತಿ ಆಸ್ಪತ್ರೆಯಲ್ಲೂ ಕೂಡ ಕರೋನಾ ಟೆಸ್ಟ್ ಕಡ್ಡಾಯಗೊಳಿಸಬೇಕು. ಯಾರಿಗಾದ್ರೂ ಜ್ವರ, ಶೀತ, ನೆಗಡಿ ಈ ರೀತಿಯ ಕಾಯಿಲೆ ಇದ್ರೆ, ಈ ರೀತಿಯ ಲಕ್ಷಣ ಕಂಡು ಬಂದ್ರೆ ತಕ್ಷಣವಾಗಿ ವೈದ್ಯರನ್ನ ಸಂಪರ್ಕಿಸಬೇಕು. ಪ್ರಮುಖವಾಗಿ ಕರೋನಾ ಟೆಸ್ಟ್ ಅನ್ನ ಮಾಡಿಸ್ಕೋಬೇಕು. ಒಂದ್ ವೇಳೆ ಏನಾದ್ರೂ ಪಾಸಿಟಿವ್ ಬಂದ್ರೆ ಅವ್ರಿಗೆ ಸೂಕ್ತವಾದ ಚಿಕಿತ್ಸೆಯನ್ನ ಕೊಡಬೇಕು. ಜೊತೆಗೆ ಆರೋಗ್ಯ ಇಲಾಖೆಗೆ, ರಾಜ್ಯದ ಆರೋಗ್ಯ ಇಲಾಖೆಗೆ ಮಾಹಿತಿಯನ್ನ ಕೊಡಬೇಕು. ಈ ರೀತಿಯಾಗಿ ಈಗ ಟೆಸ್ಟ್ಗಳನ್ನ ಹೆಚ್ಚಿಸ್ಕೊಂಡು ಹೋಗ್ತಾ ಇದ್ರೆ ಸದ್ಯ ಕರೋನಾದ ಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಕ್ಲಾರಿಟಿ ಸಿಗುತ್ತೆ ಅಂತ ನಿನ್ನೆ ನಡೆದಂತಹ ಸಭೆಯಲ್ಲಿ ದಿನೇಶ್ ಗುಂಡೂರಾವ್ ಅವರು ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಇನ್ನ ರಾಜ್ಯದ ಸ್ಥಿತಿ ಇದಾದ್ರೆ ದೇಶದಾದ್ಯಂತ ಕೂಡ ಪದೇ ಪದೇ ದಿನೇ ದಿನೇ ಆಕ್ಟಿವ್ ಕೇಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇರುವಂತದ್ದು. ನಿನ್ನೆ ಅಷ್ಟೇ 1800 ಇತ್ತು, ಈಗ ಅದರ ಸಂಖ್ಯೆ ಕೂಡ ಹೆಚ್ಚಾಗಿರುವಂತದ್ದು. ಇದರ ಜೊತೆಗೆ ಅಲ್ಲಲ್ಲಿ ಇದೇ ಕರೋನಾದಿಂದ ಮೃತಪಟ್ಟವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಕಳೆದ ಒಂದು ವಾರದಿಂದ 5 ಮಂದಿ ಸಾವನ್ನಪ್ಪಿದ್ದಾರೆ, ಕೇರಳದಲ್ಲಿ ಒಬ್ಬರು ಸಾವನ್ನಪ್ಪಿದ್ದಾರೆ. ಹೀಗಾಗಿ ಇದರ ರೇಟಿಂಗ್ ಅಂದ್ರೆ ಸಾವಿನ ರೇಟಿಂಗ್ ಹೇಗಿದೆ, ಹರಡುವ ರೇಟಿಂಗ್ ಜೊತೆಗೆ ಸಾವಿನ ರೇಟಿಂಗ್ ಎಷ್ಟರ ಮಟ್ಟಿಗೆ ಇದೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ತಜ್ಞರು ಕೂಡ ಅಧ್ಯಯನವನ್ನ ನಡೆಸ್ತಾ ಇರುವಂತದ್ದು. ಹೀಗಾಗಿ ಸದ್ಯ ಭಾರತದಲ್ಲಿ ಈಗ ಕರೋನಾ ಹೈ ಅಲರ್ಟ್ ಘೋಷಣೆ ಆಗಿರುವಂತದ್ದು. ಯಾವುದೇ ಕಾರಣಕ್ಕೂ ಈ ಹಿಂದೆ 2019, 2020ರಲ್ಲಿ ಆದಂತ ಅನಾಹುತಗಳನ್ನ ಮರುಕಳಿಸಬಾರದು. ಈಗ ಆರಂಭಿಕ ಹಂತದಲ್ಲೇ ಇದನ್ನ ಕಡಿವಾಣ ಹಾಕಬೇಕು, ಕರೋನಾಗೆ ಕಡಿವಾಣ ಹಾಕಬೇಕು. ಪ್ರಮುಖವಾಗಿ ಯಾರೂ ಕೂಡ ಆತಂಕ ಪಡುವ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇದು ಆರಂಭಿಕ ಹಂತದಲ್ಲಿರುವಂಥದ್ದು. ಹೀಗಾಗಿ ಒಂದಿಷ್ಟು ಸೂಕ್ತ ಕ್ರಮಗಳನ್ನ ತೆಗೆದುಕೊಂಡ್ರೆ ಸೂಕ್ತ ಅಂತ ಹೇಳಿ ಇವತ್ತು ಕೇಂದ್ರದ ಆರೋಗ್ಯ ಇಲಾಖೆ ದೇಶದಾದ್ಯಂತ ಇರುವಂತ ಆರೋಗ್ಯ ಸಚಿವರ ಜೊತೆ, ಆಯಾ ರಾಜ್ಯಗಳ ಆರೋಗ್ಯ ಸಚಿವರ ಜೊತೆ ಸಭೆಯನ್ನ ನಡೆಸ್ತಾರೆ.